ಎಲ್ಲರಿಗೂ ನಮಸ್ಕಾರ ರೀ. ಈಗ ಮಳೆ ಇರೋದ್ರಿಂದ ಎಲ್ಲನೂ ಬಿಸಿ ಬಿಸಿದ ಬೇಕನ್ನಿಸ್ತೈತಿ. ಬಿಸಿ ಬಿಸಿ ಸಾಂಬಾರನ್ನ ಈ ಥರ ಬಿಸಿ ಬಿಸಿ ಅನ್ನದ ಜೋಡಿ ತಿಂದ್ರೆ ಏನು ಹೇಳ್ತೀರಿ, ಅದು ರುಚಿ ಸಖತ್ತಾಗಿರ್ತೈತಿ. ಮಾಡೋದು ಈಸಿ, ಹೆಂಗೆ ಮಾಡೋದು ನೋಡೋಣ ಬರ್ರಿ. ಯಾರು ಇನ್ನೂ ಹೊಸದಾಗಿ ನೋಡಕತ್ತೀರಿ, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಹಂಗೆ ನೋಡಕತ್ತೀರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅನ್ ಆಪ್ಷನ್ನ ಕ್ಲಿಕ್ ಮಾಡಿರಿ. ಸಿಂಪಲ್ಲಾಗಿ ಮಾಡ್ಕೋಬೋದು, ಮನೆಯಲ್ಲಿರೋಂತಹ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡ ಮಾಡ್ಕೋಬೋದು. ಎಷ್ಟು ಮಸ್ತಾಗೈತಿ ನೋಡ್ಬೋದು. ಇದ್ರ ಜೋಡಿ ತುಪ್ಪ ಹಾಕ್ಕೊಂಡು ಸೈಡು ಒಂದು ಹಪ್ಪಳ, ಮೆಣಸಿನ್ಕಾಯಿ, ಮಜ್ಜಿಗೆ ಮೆಣಸಿನ್ಕಾಯಿನ ಇಟ್ಕೊಂಡು ತಿಂತಾ ಇದ್ದರೆ ಏನು ಹೇಳ್ತೀರಿ, ಅದ್ರ ರುಚಿ ಸಖತ್ತಾಗಿರ್ತೈತಿ ಅಂತಲೇ ಹೇಳ್ಬೋದು. ಈ ರುಚಿ ರುಚಿಯಾದ ಸಾರು ಹೆಂಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗ್ರಿ. ಭಾಳ ಸಿಂಪಲ್ಲಾಗಿ ಮಾಡ್ಕೋಬೋದು ಅಂತ ರೆಸಿಪಿನ ತೋರ್ಸಾಕತ್ತೀನಿ. ರುಚಿನೂ ಆಗಿರ್ತೈತಿ, ಸಿಂಪಲನ್ನು ಇರ್ತೈತಿ. ಈಗ ಪ್ಯಾನ್ ಇಟ್ಕೊಂಡು ಶೇಂಗಾ ಕಾಳನ್ನ ತೊಗೊಂಡೀನಿ. ಒಂದು ಅರ್ಧ ಬಟ್ಲ ಶೇಂಗಾ ಕಾಳು ಸಣ್ಣ ಬಟ್ಲದಿಂದ ಅದನ್ನು ಹುರಿದು ಮಿಕ್ಸರಿಗೆ ಹಾಕಿ ಪುಡಿ ಮಾಡಿ ರೆಡಿ ಮಾಡಿ ಇಟ್ಕೊಂಡೀನಿ. ಮತ್ತು ಈಗ ಟಮಾಟ ಹಣ್ಣು ತೊಗೊಂಡೀನಿ. ಈ ಥರ ಕೆಂಪಿರೋಂತಹ ಟಮಾಟ ಹಣ್ಣು ತೊಗೊಳ್ರಿ, ಅಂದ್ರೆ ರುಚಿ ಆಗ್ತೈತಿ ಸಾರು. ಎಲ್ಲ ರೆಡಿ ಮಾಡಿ ಇಟ್ಕೊಂಡೀನಿ. ಒಂದು ಬಾಳ್ಗೆ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡೇನಿ. ಎಣ್ಣೆ ಕಾಯ್ದಿಂದ ಟಮಾಟ ಹಣ್ಣು ಹಾಕ್ಕೊಳೋಣ. ಒಂದು ಆರು ಟಮಾಟ ಹಣ್ಣು ತೊಗೊಂಡೀನಿ. ಜಾಸ್ತಿ ಬೇಕು ಸಾರು ಅಂದ್ರೆ ನೀವು ಜಾಸ್ತಿ ತೊಗೋಬೋದು. ಈಗ ನಾನು ಒಂದು ಐದಾರು ಟಮಾಟ ಹಣ್ಣು ತೊಗೊಂಡು ಈ ಥರ ಕಟ್ ಮಾಡಿಕೊಂಡು ಎಣ್ಣೆ ಒಳಗೆ ಫ್ರೈ ಮಾಡ್ಕೊತೀನಿ. ಇದನ್ನ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು ಇದನ್ನ. ಇದನ್ನು ಒಂದು ಸ್ವಲ್ಪ ಮೆತ್ತಗಾಗೋವರೆಗೂ ಇದನ್ನು ಹುರ್ಕೊಂಡಾದ್ಮೇಲೆ ನೋಡ್ಬೋದು. ಈಗ ನಾನು ತೋರ್ಸಕತ್ತೀನಿ ಮೆತ್ತಗಾಗಿಂದ ಈ ಥರ ಆಗಿಂದ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿರ್ತೀವಿ, ಒಂದು ಈರುಳ್ಳಿ ಸಣ್ಣದು, ಅದನ್ನು ಇದ್ರೊಳಗೆ ಸೇರಿಸ್ಕೊಂಡು ಒಂದು ಸ್ವಲ್ಪ ಹುರ್ಕೊಳ್ಳೋಣ. ಈಗ ರೆಡಿ ಮಾಡಿದ್ದ ಈರುಳ್ಳಿನ ಹಾಕ್ಕೊಳಕತ್ತೀನಿ. ಮತ್ತು ಇದ್ರೊಳಗೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಇನ್ನೊಂದು ಒಗ್ಗರಣೆಗೆ ಹಾಕ್ಕೋಬೇಕು ಇನ್ನೊಂದು ಸ್ವಲ್ಪ. ಈಗ ಒಂದು ಎರಡು ಇಷ್ಟು ಹಾಕ್ಕೊತೀನಿ ಸಾಕು. ಮತ್ತು ಉಳ್ಕಿದ್ವನ್ನೆಲ್ಲ ನಾವು ಒಗ್ಗರಣೆಗೆ ಹಾಕೋಣಕ್ಕಂಥೇಳಿ ತೆಗೆದಿಟ್ಕೊಂಡಿನಿ. ಇದನ್ನು ಈ ಥರ ಹುರ್ಕೋಬೇಕು ಎಣ್ಣೆ ಒಳಗೆ ಚಲೋತ್ನಾಗ ಹುರ್ಕೊಂಡು ಹಸಿ ಸ್ಮೆಲ್ಲೆಲ್ಲ ಹೋಗಿಂದ ಆಫ್ ಮಾಡಿ ಸ್ವಲ್ಪ ಆರಾಕ್ ಬಿಟ್ಟು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೊಂಡು ಬರಬೇಕು. ಇದನ್ನು ನೀರೊಳಗೆ ಹಾಕನು ನೀವು ಟಮಾಟನ ಕುದಿಸ್ಕೊಂಡು ಮಿಕ್ಸರಿಗೆ ಜಾರಿಗೆ ಹಾಕ್ಕೊಂಡು ಸಣ್ಣ ಮಾಡ್ಕೋಬೋದು. ಎಣ್ಣೆ ಒಳಗೆ ಹಾಕೋದ್ರಿಂದ ರುಚಿ ಚೆನ್ನಾಗಿ ಬರ್ತೈತಿ ಅಂತ ಅಷ್ಟ.
ಈಗ ನಾನು ಆರಾಕ್ ಬಿಟ್ಟಿದ್ದೆ. ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಮಿಕ್ಸರ್ ಮಾಡ್ಕೊಂಡು ಬಿಡೋಣ.
ಈಗ ಆರಿಂದ ನಾನು ಮಿಕ್ಸರ್ ಜಾರಿಗೆ ಹಾಕೊಳಕತ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಮಿಕ್ಸರ್ ಮಾಡ್ಕೊಂಡು ಬರೋಣ ಅಂತ.
ಇದನ್ನು ಮಿಕ್ಸರ್ ಜಾರಿಗೆ ಹಾಕ್ಕೋಬೇಕು. ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಂಡು ಬಂದ್ಬಿಡೋಣ. ಟೊಮ್ಯಾಟೊ ಸಾರು ಸಖತ್ತಾಗಿರ್ತೈತಿ.
ಈಗ ನೋಡ್ರಿ ಮಿಕ್ಸರ್ ಮಾಡ್ಕೊಂಡು ಬಂದೀನಿ. ಈ ಥರ ಆಗೈತಿ. ಸಣ್ಣಗೆ ಪೇಸ್ಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿನಿ. ಮತ್ತು ಶೇಂಗಾ ಹೇಳಿದ್ನೆಲ್ಲ, ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದಿದ್ದು ಮಿಕ್ಸರ್ ಜಾರ್ನಾಗ ಐತಿ. ಸಾರು ಮಾಡೋದು ಗುಂಡಿ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡೀನಿ. ಒಂದು ಎರಡು ಚಮಚ ದೊಡ್ಡ ಚಮಚದಿಂದ ಎಣ್ಣೆ ಹಾಕ್ಕೊಂಡು ಎಣ್ಣೆ ಕಾದಿಂದ ಸಾಸ್ವೆ ಜೀರಿಗೆ ಹಾಕ್ಕೋಬೇಕು. ಇದಕ್ಕೆ ಸಾಸ್ವೆ ಜೀರಿಗೆ ಚಟ್ಪಟ್ ಸಾಸ್ವೆ ಅಂದಿಂದ ಉಳ್ಕಿದ ಸಾಮಗ್ರಿಗಳನ್ನ ಹಾಕ್ಕೊಳೋಣ.
ಈಗ ಜೀರಿಗೆ ಹಾಕ್ಕೊಂಡೇನಿ, ಒಂದು ಕಾಲು ಚಮಚ ಜೀರಿಗೆ ಆದ್ರೆ ಸಾಕಾಗ್ತೈತಿ. ಸ್ವಲ್ಪ ಸಾಸಿವೆ ಹಿಂಗಿದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಹಾಕಿದ್ರೆ ಬರುತ್ತಾ, ಇಲ್ಲಾಂದ್ರೆ ಬೇಡ ಅಂದ್ರೆ ಬಿಡ್ಬೋದು. ನಾನು ಹಿಂಗೆ ಇಲ್ಲ, ಹೀಗಾಗಿ ಹಿಂಗೆ ಹಾಕ್ಕೊಂಡಿಲ್ಲ. ಸಾರಿಗೆ ಹಿಂಗೆ ಹಾಕಿದ್ರೆ ಭಾಳ ಮಸ್ತ್ ಘಮ ಬರ್ತೈತಿ. ಈಗ ನೋಡಿರಿ, ಕರಿಬೇವು ಹಾಕ್ಕೊಳಕತ್ತೀನಿ. ಒಂದು ಎರಡು ಎಸಳು ಕರಿಬೇವು ಮತ್ತು ಬೆಳ್ಳುಳ್ಳಿನ ಇಟ್ಟಿದ್ನಲ್ಲ ಆಗಲೇ, ಅದನ್ನು ಸಹಿತ ಒಂದು ಸ್ವಲ್ಪ ಕಲ್ಲೊಳಗೆ ಕುಟ್ಟಿ ಹಾಕ್ಕೋಬೇಕು. ಕುಟ್ಟಿ ಹಾಕೋದ್ರಿಂದ ಘಮ ಚೆನ್ನಾಗಿರ್ತೈತಿ. ಇದನ್ನೆಲ್ಲ ಒಂದು ಸ್ವಲ್ಪ ಹುರ್ಕೊಂಡಾದ್ಮೇಲೆ ಈಗ ಖಾರಕ್ಕೆ ತಕ್ಕಂಗೆ ಖಾರದ ಪೌಡ್ರ್ ಹಾಕ್ಕೊಳಕತ್ತೀನಿ. ಒಂದು ಎರಡು ಚಮಚ ಖಾರದ ಪೌಡ್ರ್ ಹಾಕ್ಕೊಳಕತ್ತೀನಿ. ನೋಡ್ಕೊಂಡು ಹಾಕ್ಕೊಳ್ರಿ, ನಿಮ್ಗೆ ಖಾರ ಜಾಸ್ತಿ ಬೇಕಂದ್ರೆ ಹಾಕ್ಕೋಬೋದು. ಕಾಲು ಚಮಚ ಅರಿಶಿನದ ಪೌಡ್ರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು ಇದಕ್ಕೆ. ಈಗ ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊಂಡೀನಿ ಮತ್ತು ಸಾಂಬಾರು ಪುಡಿನೂ ಹಾಕ್ಕೋಬೇಕು ಇದಕ್ಕೆ. ನಾವು ಮನೇಲಿ ಮಾಡಿರೋಂತಹ ಸಾಂಬಾರು ಪೌಡ್ರ್ ಇದು, ನೀವು ಯಾವುದಾದ್ರೂ ಉಪಯೋಗಿಸ್ಬೋದು. ಈಗ ಸಾಂಬಾರು ಪೌಡ್ರನ್ನು ಹಾಕ್ಕೊಂಡು ಗರಂ ಮಸಾಲ ಸ್ವಲ್ಪ ಹಾಕ್ಕೊಂಡಿದ್ನಿ. ಈಗ ನೋಡಿರಿ, ನಾನು ಮಿಕ್ಸರ್ ಮಾಡಿ ಇಟ್ಕೊಂಡಿದ್ನಲ್ಲ ಟಮಾಟೆ ಹಣ್ಣು ಮತ್ತು ಈರುಳ್ಳಿದು ಫ್ರೈ ಮಾಡಿದ್ದು, ಅದನ್ನು ಹಾಕ್ಕೊಂಡೀನಿ. ನಿಮಗೆ ಎಷ್ಟು ನೀರು ಬೇಕು ಅಷ್ಟು ನೀವು ಹಾಕ್ಕೋಬೋದು. ಅಂದ್ರೆ ಒಬ್ಬೊಬ್ರಿಗೆ ನೀರಾದ್ರೆ ಸಾರು ಇಷ್ಟ ಆಗುತ್ತಾ, ಒಬ್ಬೊಬ್ರಿಗೆ ಮೀಡಿಯಮ್ ಇದ್ರೆ, ಒಬ್ಬೊಬ್ರಿಗೆ ಗಟ್ಟಿ ಇದ್ರೆ ಇಷ್ಟ ಆಗುತ್ತಾ. ಹೀಗಾಗಿ ಅನುಕೂಲಕ್ಕೆ ತಕ್ಕಂಗೆ ನೀವು ನೀರನ್ನ ಆ್ಯಡ್ ಮಾಡ್ಕೋಬೋದು. ನಾನು ಈ ಕಡೆ ಗಟ್ಟಿನೂ ಅಲ್ಲ ತೆಳ್ಳಗೂ ಅಲ್ಲ, ಮೀಡಿಯಮ್ ಹದಕ್ಕೆ ನಾನು ಮಾಡ್ಕೊಂಡೀನಿ ಸಾಂಬಾರನ್ನ. ಸ್ವಲ್ಪ ನೀರು ಹಾಕ್ಕೊಂಡು ಈಗ ಮಿಕ್ಸರ್ ಜಾರಿಗೆನ ಹಾಕ್ಕೊತೀನಿ. ಮಸಾಲ ಇರೋದ್ರಿಂದ ಅದ್ರೊಳಗನ ಹಾಕ್ಕೊಂಡು ಈಗ ಸಾರಿಗೆ ಹಾಕ್ಕೊಳಕತ್ತೀನಿ. ಇದು ನೋಡೋಕೆ ಎಷ್ಟು ಮಸ್ತ್ ಕಾಣಕತ್ತೈತಲ್ಲ, ಅಷ್ಟು ಟೇಸ್ಟಿಯಾಗಿತ್ತು. ಈಗ ನೋಡ್ಕೊಂಡು ನೀರು ಹಾಕ್ಕೊಳಕತ್ತೀನಿ ನಾನು. ಇನ್ನೊಂದು ಸ್ವಲ್ಪ ನೀರು ಬೇಕನ್ನಿಸ್ತು, ಗಟ್ಟಿಯಾಗಿತ್ತು ಹೀಗಾಗಿ. ಈಗ ನೋಡ್ರಿ, ಇಷ್ಟ ಆದ್ರೆ ಸಾಕು. ಕುದ್ದ ಮೇಲೆ ಮತ್ತೆ ಗಟ್ಟಿಯಾಗುತ್ತೆ ಇದು, ಅದ್ರ ಸಂಬಂಧ ಸ್ವಲ್ಪ ಹೊತ್ತು ಕುದ್ದಾದ್ಮೇಲೆ ಈಗ ಇದಕ್ಕೆ ಶೇಂಗಾ ಪೌಡ್ರನ್ನ ಆ್ಯಡ್ ಮಾಡಾಕತ್ತೀನಿ. ಶೇಂಗಾ ಪೌಡ್ರು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದು ಶೇಂಗಾ ಪೌಡ್ರನ್ನ ಹಾಕ್ಕೊಂಡೇನಿ. ಒಂದು ಮೂರ್ನಾಲ್ಕು ಚಮಚ ಶೇಂಗಾ ಪೌಡ್ರನ್ನ ಹಾಕ್ಕೊಳ್ರಿ. ಗಟ್ಟಿನೂ ಬರ್ತೈತಿದು ಮತ್ತು ರುಚಿನೂ ಜಾಸ್ತಿ ಕೊಡ್ತೈತೆ ಅಂತಲೇ ಹೇಳ್ಬೋದು. ಗಟ್ಟಿ ಅನ್ನಿಸ್ತಂದ್ರೆ ಸ್ವಲ್ಪ ಬಿಸಿ ನೀರನ್ನ ಆ್ಯಡ್ ಮಾಡ್ಕೊಳ್ರಿ ಇದ್ರೊಳಗೆ. ಮತ್ತು ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು ಇದಕ್ಕೆ. ಅಂದ್ರೆ ಈಗ ಹುಳಿ ಇರೋದ್ರಿಂದ ಸ್ವಲ್ಪ ಬೆಲ್ಲ ಆ್ಯಡ್ ಮಾಡ್ಕೊಳ್ರಿ. ಇದು ಆಪ್ಷನಲ್ಲು, ಬೇಕು ಅಂತಂದ್ರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಬೇಡ. ಈಗ ನೋಡ್ರಿ ಎಷ್ಟು ಚಲೋತ್ನಾಗ ಕುದಿಯಾಕತ್ತೈತಿ. ಇದಕ್ಕೆ ಉಪ್ಪು ಹಾಕೇನಿ ನಾನು, ಸ್ಕಿಪ್ ಆಗೈತದು. ಹಿಂಗಾಗಿ ಉಪ್ಪು ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡೀನಿ, ಅದು ಬಂದಿಲ್ಲ ವಿಡಿಯೋದಾಗ, ಹಿಂಗಾಗಿ ಬೆಲ್ಲ ಸ್ವಲ್ಪ ಹಾಕ್ಕೊಳ್ರಿ. ಇಷ್ಟಾದ್ರೆ ಸಾಕು, ನಮ್ಮ ರುಚಿಕರವಾದ ಸಾರು ರೆಡಿ ಆಗಿ ಹತ್ತು ನಿಮಿಷ ಕುದಿಸಿದ್ರೆ ರೆಡಿ ನೋಡ್ರಿ. ಮತ್ತೆ ಮುಂದಿನ ವಿಡಿಯೋದಾಗ ಭೇಟಿ ಆಗ್ತೀನಿ. ನಮಸ್ಕಾರ ರೀ.